ಅಂಬೇಡ್ಕರ್ ಅವ್ರು ಏನ್ ಹೇಳಿದರು ಅಂತಂದ್ರೆ, ಅಧಿಕಾರ ಬಲಾಢ್ಯರ ಕೈಗೆ ಸಿಕ್ಕಬಾರದು, ಅಧಿಕಾರ ಬಲಾಢ್ಯರ ಕೈನಲ್ಲಿ ಇರಬಾರ್ದು. ಬಲಾಢ್ಯರ ಕೈನಲ್ಲಿ ಸಿಕ್ಕಿದ್ರೆ ಮತ್ತೆ ಅದೇ ಅಸಮಾನತೆ, ಅದೇ ಶೋಷಣೆ, ಅದೇ ದೌರ್ಜನ್ಯ ಮುಂದುವರಿತದೆ. ನಿಮಗೆ ಸಮಾನತೆ ಬರೋದೇ ಇಲ್ಲ. ಅದಕ್ಕೆ ಅಧಿಕಾರ ಹಂಚಿಕೆ ಆಗಬೇಕು, ಸಂಪತ್ತು ಹಂಚಿಕೆ ಆಗಬೇಕು, ಸಮಾನತೆ ಬರಬೇಕಲ್ಲ. ಈಗ ಎಷ್ಟು ವರ್ಷ ಆಯ್ತು ಬಸವಣ್ಣ ಇವನಾರವ ಇವ ನಮ್ಮವ ಅಂತ ಹೇಳಿ ಅಂತ ಹೇಳಿ ಎಷ್ಟು ವರ್ಷ ಆಯ್ತು?
ಎಂಟುನೂರು ಎಂಟೂವರೆ ನೂರು ವರ್ಷ ಆಯ್ತು.
ಎಂಟುನೂರ ಐವತ್ತು ವರ್ಷ ಬಂದಿದೆಯಾ? ನಮ್ಮ ವಿದ್ಯಾವಂತರ ಜಾತಿ ಮಾಡಕ್ ಶುರು ಮಾಡ್ಕೊಬಿಟ್ಟವ್ರೆ. ವಚನ ಹೇಳೋದು, ಕೆಲವರು ವಚನ ಹೇಳ್ತಾರೆ, ಬಸವಾದಿ ಶರಣರು ವಚನ ಹೇಳೋದು, ಆಮೇಲೆ ನೀನ್ ಯಾವ ಜಾತಿಯವನು ಅಂತ ಕೇಳೋದು. ವಚನ ಹೇಳೋದು ಎಂಟುನೂರ ಐವತ್ತು ವರ್ಷಗಳಿಂದ ಇವನಾರವ, ಇವ ನಮ್ಮವ ನಮ್ಮವ ಅಂತ ಅಂತಲೇ ಇಲ್ಲ, ಇವ ನಾರವ ಇವ ನಾರವ ಇವ ನಾರವ ಅಂತಲೇ ಹೇಳೋದು. ಆಮೇಲೆ ಈ ವೈಚಾರಿಕತೆ ಬೆಳಕ ಬೆಳೀನೇ ಇಲ್ಲ, ವೈಜ್ಞಾನಿಕತೆ ಬೆಳೀನೇ ಇಲ್ಲ. ಅದಕ್ಕೆ ನಾವು ಪ್ರತಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಕ್ಕಬೇಕು. ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ, ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಸಿಕ್ಕಬೇಕು. ನೀವು ಇನ್ನೂ ಕರ್ಮ ಸಿದ್ಧಾಂತನೇ ಒಪ್ಪಿಕೊಂಡು ಮುಂದುವರಿಯೋದಾದರೆ ಸಂವಿಧಾನ ಯಾಕೆ ಇರಬೇಕು? ಕರ್ಮ ಸಿದ್ಧಾಂತ, ಬಸವಣ್ಣವರು ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿ ಅಂತ ಹೇಳಿದ್ರು. ನೀನ್ ಯಾಕಪ್ಪ ಅಂಗಿ ಇಲ್ಲ, ಹೊಟ್ಟೆಗಿಲ್ಲ, ನೀನು ಯಾಕೆ ವಿದ್ಯೆ ಇಲ್ಲ, ಮನೆ ಇಲ್ಲ ಅಂತಂದ್ರೆ, ನಾ ಹಿಂದಿನ ಜನ್ಮದಲ್ಲಿ ಪಾಪ ಮಾಡ್ಬಿಟ್ಟಿದ್ದೆ, ಕರ್ಮ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ಹಿಂಗೆ ಉಟ್ಬಿಟ್ಟಿದ್ದೀನಿ ಅಂತ ಹೇಳೋದು. ಅಲ್ದೇ ಹೋದ್ರೆ ನನ್ನ ಹಣೆಯಲ್ಲಿ ಬರೆದ್ಬಿಟ್ಟದೆ, ಏನ್ ಮಾಡೋದು, ಹಿಂಗೆ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳೋದು. ಹಣೆಯಲ್ಲಿ ಬರ್ದಿದ್ದ ನನ್ನ ದೇವರು, ಆ ಯಾವ ದೇವರು ಹಂಗೆ ಇವನಿಗೆ? ಕೆಲವರಿಗೆ ವಿದ್ಯೆ ಕಲಿಬೇಡಿ, ಕೆಲವರಿಗೆ ಬಟ್ಟೆ ಇಲ್ಲ, ಕೆಲವರಿಗೆ ಊಟಕ್ಕಿಲ್ಲ, ಕೆಲವರಿಗೆ ಮನೆ ಇಲ್ಲ, ಆ ಇನ್ ಕೆಲವರಿಗೆ ಎಲ್ಲ ಸಿಕ್ಕು ಅಂತ ಬರ್ದ್ಬಿಟ್ಟದಲ್ಲ ದೇವರು. ಮನುಷ್ಯರನ್ನ ವಿಂಗಡಣೆ ಮಾಡೋದು ಇದೆಯಲ್ಲ, ಅದು ದೇವ್ರ ಕೆಲಸ ಅಲ್ಲ, ನಾವು ಮಾಡ್ಕೊಂಡಿರೋದು. ಸಂವಿಧಾನ ಬರಕ್ ಮುಂಚಿತವಾಗಿ ಏನಿತ್ತು ನಮ್ಮಲ್ಲಿ? ಆ ಅಲಿಖಿತ ಸಂವಿಧಾನ ಇತ್ತು ಅಲ್ವಾ? ಅಲಿಖಿತ ಅದನ್ನೇ ಒಪ್ಕೊಂಡ್ಬಿಟ್ಟಿದ್ರು ಎಲ್ರೂ. ಮೇಲ್ಜಾತಿ, ಕೆಳಜಾತಿ, ಬಡವ, ಬಲ್ಲಿದ. ಆಮೇಲೆ ಆ ಆ ಅಲಿಖಿತ ಸಂವಿಧಾನದ ಪ್ರಕಾರ ಹೆಂಗಪ್ಪ ಅಂತಂದ್ರೆ, ಅಲಿಖಿತ ಸಂವಿಧಾನ, ಸಂವಿ ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಅಲಿಖಿತ ಸಂವಿಧಾನ ಇತ್ತು.
ಶ್ರೇಣೀಕೃತ ವರ್ಗ.
ಅದನ್ನೇ ಮನುಸ್ಮೃತಿ, ಮನುವಾದ ಅಂತ ಕರಿತೀವಿ. ಮನುಸ್ಮೃತಿ, ಮನುವಾದ. ಅದರ ಪ್ರಕಾರ ಸೂ ಅಸ್ಪೃಶ್ಯರು, ಶೂದ್ರರು, ಮಹಿಳೆಯರು,
ಕ್ಷತ್ರಿಯರು.
ಅವ್ರು ಯಾರು ಕೂಡ ವಿದ್ಯೆ ಕಲಿಬಾರದು, ಅವ್ರು ಯಾರು ಕೂಡ ಸಂಪತ್ತನ್ನು ಗಳಿಸಬಾರದು. ಇದು ಅಲಿಖಿತ ಸಂವಿಧಾನ ಹೇಳ್ತದೆ. ಇದನ್ನ ಒಪ್ಕೊಂಡಿದ್ದು ಇದನ್ನು ಒಪ್ಕೊಂಡಿದ್ದವ್ರು ಯಾರು? ಇದನ್ನು ಪ್ರತಿಪಾದನೆ ಮಾಡಿದವರು, ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದವ್ರು ಯಾರು? ಹೆಚ್ಚಾಗಿ RSS ನವರು ಅಲ್ವಾ? ಅದಕ್ಕೆ ಸಂವಿಧಾನಕ್ಕೆ ವಿರುದ್ಧ ಇರೋದು ಅವರು. ನಾವು ಸಂವಿಧಾನದ ಪರ ಇದ್ದೀವಿ, ಅವರು ವಿರುದ್ಧ ಇದ್ದಾರೆ.
ಇತ್ತೀಚೆಗೆ ಸ್ವಾಮೀಜಿ ಪ್ರತಿಪಾದನೆ ಮಾಡಿದ್ದಾರೆ.
ಪೇಜಾವರ ಸ್ವಾಮೀಜಿ ನೆನ್ನೆ ಪೇಜಾವರ ಸ್ವಾಮೀಜಿ.
ಆ ಮೊನ್ನೆ ಮೊನ್ನೆ ಪೇಜಾವರ ಸ್ವಾಮೀಜಿ ಅದು ಹೇಳ್ಬೇಕಾದ ಅಗತ್ಯ ಏನಿತ್ತಪ್ಪ? ಹ
Three days.
Pejavara Swamiji ಮನುಸ್ಮೃತಿನ ಪ್ರತಿಪಾದನೆ ಮಾಡ್ತಾರೆ. ನಾನು ಕೇಳಿ ಹೇಳ್ತೀನಿ, ನೀವು ಸಂವಿಧಾನ ರಕ್ಷಣೆ ಮಾಡದೆ ಹೋದರೆ ನಾವು ಯಾರು ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಹಿಂಗೆ ಮುಂದುವರಿಬೇಕಾಗ್ತದೆ. ಅದನ್ನ ಕಾಂಗ್ರೆಸ್ಸು ಅದಕ್ಕೋಸ್ಕರ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಈಗ ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಸಂವಿಧಾನ ಇಲ್ಲವ್ರು ಆಯ್ತಿತ್ತ? ಆಯ್ತಾನೇ ಇರಲಿಲ್ಲ. ಎಚ್ ಕೆ ಪಾಟೀಲ್ರು ಮಂತ್ರಿ ಆಗ್ಬೇಕಾದ್ರೆ ಆಗ್ತಿತ್ತ?